ಕತ್ತಿ ಹಿಡಿದು ಯುದ್ಧ ನನ್ನೊಂದಿಗೆ ಎಂದ ರೌಡಿ ಬಾಯ್. ಸೆನ್ಸೇಷನಲ್ ಸ್ಟಾರ್ಗೆ ರೀಬರ್ತ್ ನೀಡುತ್ತಾ ನಯಾ ವರಸೆ. ಬರ್ತ್ಡೇಗೆ ದೇವರಕೊಂಡ ಹೊಸ cinema announce. Sensational star Vijay Deverakonda Arjun Reddy cinema ಮೂಲಕ ಸೆನ್ಸೇಷನ್ ಕ್ರಿಯೇಟ್ ಮಾಡಿದವರು. ಪೆಲ್ಲಿ ಚೂಪುಲು ಸಿನಿಮಾ ಬಂದಾಗ ಯಾರೂ ಎಂದೇ ತಿಳಿಯದ ಹುಡುಗ ಅರ್ಜುನ್ ರೆಡ್ಡಿ ಮೂಲಕ ಸ್ಟಾರ್ ಪಟ್ಟಕ್ಕೇರಿದವರು. ನಸೀಬು ಬದಲಿಸಿದ ಅರ್ಜುನ್ ರೆಡ್ಡಿ ಟೀ ಟೌನ್ನಲ್ಲಿ ಸ್ಥಾನಮಾನ ತಂದುಕೊಡ್ತು. ಇದೀಗ ರೌಡಿ ಬಾಯ್ ಟ್ರೆಂಡ್ ಹಿಂದೆ ಓಡಲು ನಿರ್ಧರಿಸಿದ್ದಾರೆ. ಇದಕ್ಕೆ ಸಾಕ್ಷಿ ಅವರ ಹೊಸ cinema. Sensational star, rowdy boy, Arjun Reddy ಹೀಗೆ ಅಭಿಮಾನಿಗಳಿಂದ ಪ್ರೀತಿಯಿಂದ ಕರೆಸಿಕೊಳ್ಳೋ ನಟ ವಿಜಯ್ ದೇವರಕೊಂಡ. ಹುಡುಗಿಯರಿಗಂತೂ ಈ ನಟನೆಂದರೆ ಎಲ್ಲೆಲ್ಲದ ಕ್ರೇಜು. ನಸೀಬು ಬದಲಿಸಿದ ಅರ್ಜುನ್ ರೆಡ್ಡಿ ಶೇಡ್ ಬಿಡದ ವಿಜಯ್ ತಮ್ಮ ಮುಂದಿನ ಸಿನಿಮಾಗಳಲ್ಲೂ ರೊಮ್ಯಾಂಟಿಕ್ ಹೀರೋ ಆಗಿಯೇ ತೆರೆ ಮೇಲೆ ಬಂದ್ರು. ರಶ್ಮಿಕಾ ಮಂದಣ್ಣ ಜೊತೆಗೂಡಿ ನಟಿಸಿದ ಗೀತ ಗೋವಿಂದಂ ಮತ್ತೊಂದು ಸೆನ್ಸೇಷನಲ್ ಬ್ರೇಕ್ ತಂದುಕೊಡ್ತು. ಗೆದ್ದೆತ್ತಿನ ಬಾಲ ಹಿಡಿದ ರೌಡಿ ಬಾಯ್ ಆ ತರಹದ್ದೇ ಸಿನಿಮಾಗಳಿಗೆ ಸಹಿ ಮಾಡಿದ್ರು. ಪರಿಣಾಮ ಬಾಕ್ಸ್ ಆಫೀಸ್ನಲ್ಲಿ ಸಿನಿಮಾ ಕಮಾಯಿ ಮಾಡೋದ್ರಲ್ಲಿ ಮಂಕಾಗಿದೆ. Dear Comrade, World Famous Lover, Liger, Kushi, Family Star ಇದಕ್ಕೆಲ್ಲ ಸಾಕ್ಷಿ. ರೌಡಿ ಬಾಯ್ ಸಿನಿಮಾಗಳ ಸಾಲು ಸೋಲು ಸ್ಟಾರ್ಡಂಗೆ ಬಲವಾದ ಪೆಟ್ಟು ನೀಡಿದೆ. ಏನಪ್ಪಾ ಹೀಗಾಗ್ತಿದೆ ಎಂದು ಆಲೋಚಿಸಿ ವಿಜಿ ಹೊಸ ಆಲೋಚನೆ ಮಾಡಿದ್ದಾರೆ. ಟ್ರೆಂಡ್ನಲ್ಲಿ ಏನ್ ಆಗ್ತಿದೆ ಅದರ ಜೊತೆಗೆ ತಾನು ಹೋಗುವ ನಿರ್ಧಾರ ಮಾಡಿದ್ದಾರೆ. ಕಿಸ್ಸು ಗಿಸ್ಸು ಸಾಕು ಅಂತೇಳಿ ಕೈಯಲ್ಲಿ ಕತ್ತಿ ಹಿಡಿಯಲು ತೀರ್ಮಾನ ಮಾಡಿದ್ದಾರೆ. ಇದಕ್ಕೆ ಸಾಕ್ಷಿ ಹುಟ್ಟುಹಬ್ಬದಂದೇ ಬಿಡುಗಡೆಯಾದ ನಯಾ ಸಿನಿಮಾ ಪೋಸ್ಟರ್ಗಳು. ರಕ್ತದೋಕುಳಿಯಲ್ಲಿ ಮಿಂದ ಕತ್ತಿ ಹಿಡಿದ ನಯಾ ಸಿನಿಮಾ ಪೋಸ್ಟರ್ ಬಿಡುಗಡೆಯಾಗಿದೆ. ಕತ್ತಿ ನಾನೇ, ರಕ್ತ ನನ್ನದೇ, ಯುದ್ಧ ನನ್ನೊಂದಿಗೆ ಎಂದಿರುವ ಪೋಸ್ಟರ್ ವಿಜಯ್ ಸದ್ಯದ ಪರಿಸ್ಥಿತಿಗೂ ಆಪ್ಟ್ ಆಗಿದೆ. ಇದರ ಜೊತೆಗೆ ಮೈತ್ರಿ ಮೂವಿ ಮೇಕರ್ಸ್ ನಿರ್ಮಾಣದ ಹೊಸ ಸಿನಿಮಾಗೂ ರೌಡಿ ಬಾಯ್ ಓಕೆ ಎಂದಿದ್ದಾರೆ. ಈ ಸಿನಿಮಾ ಪೋಸ್ಟರ್ ಕೂಡ ಡಿಫರೆಂಟ್ ಆಗಿದ್ದು, the legend of the cursed land ಎಂದಿರುವ ಪೋಸ್ಟರ್ ಐತಿಹಾಸಿಕ ಸಿನಿಮಾದ ಕುರುಹು ನೀಡಿದೆ.
ಹೊಸ ಪಯಣ ಆರಂಭಿಸಿರುವ ವಿಜಯ್ ಶತಾಯಗತಾಯ ಗೆಲುವಿನ ಹಂಬಲದಲ್ಲಿದ್ದಾರೆ. ಅದಕ್ಕಾಗಿ ಟ್ರೆಂಡ್ ಜೊತೆ ಸಾಗುವ ನಿರ್ಧಾರ ಮಾಡಿ ದಿಕ್ಕು ಬದಲಿಸಿದ್ದಾರೆ. ಈ ಎರಡೂ ಪ್ಯಾನ್ ಇಂಡಿಯಾ ಸಿನಿಮಾಗಳು ದೇವರಕೊಂಡಗೆ ರೀಬರ್ತ್ ನೀಡುತ್ತಾ ಕಾದು ನೋಡ್ಬೇಕು.